Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಥಂಬ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ವಿಷಯ ಏನು ಅಂತ. ಎಲ್ಲರ ಮನೇಲೂ ಕಾಮನ್ ಆಗಿ ಆಗುವಂಥ ಮಿಸ್ಟೇಕ್ ಇದು. ಸೊ ಇನ್ನು ಮುಂದೆ ನೀವು ಹಾಲು ಒಡೆದೋದ್ರೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನೀವು ಒಡೆದೋಗಿರೋ ಹಾಲಿಂದ ಟೀ ಕಾಫಿ ಏನು ಬೇಕಾದರೂ ಮಾಡ್ಕೊಳ್ಳೋ ಅಂತ ಒಂದು ಸೂಪರ್ ಆಗಿರೋ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇವತ್ತು ಬೆಳಿಗ್ಗೆ ಕಾಫಿ ಮಾಡೋಣ ಅಂತ ಹಾಲು ಬಿಸಿ ಮಾಡ್ತಾಯಿದ್ದೆ. ಬಿಸಿ ಮಾಡೋವಾಗಲೇ ಅದು ಶಬ್ದ ಬರೋದ್ರಲ್ಲೇ ಗೊತ್ತಾಯ್ತು ಒಡೆದೋಗ್ತಾ ಇದೆ ಹಾಲು ಅಂತ. ಸೊ ಆವಾಗಲೇ ನಾನು ಇಳಿಸ್ಕೊಂಡು ಈ ಹಾಲು ಜೊತೆಗೆ ನಾನು ಒಂದು ಪಿಂಚಷ್ಟು ಸೋಡಾನ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಅಡುಗೆ ಸೋಡಾ ಇರುತ್ತಲ್ವ ನಾರ್ಮಲಾಗಿ, ಅದೇ ಸೋಡಾನೇ ಒಂದು ಪಿಂಚಷ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಕುದಿಸ್ಕೊಳ್ಳೋದ್ರಿಂದ ಒಡೆದೋಗಿರೋ ಹಾಲು ನಮಗೆ ಸರಿ ಹೋಗುತ್ತೆ. ಅದರಲ್ಲಿ ಟೀ ಕಾಫಿ ಆರಾಮಾಗಿ ಮಾಡ್ಕೋಬಹುದು. ನಾನು ಕಾಫಿ ಮಾಡ್ಕೊಂಡು ಕೂಡ ನಿಮಗೆ ತೋರಿಸ್ತೀನಿ. ಟೇಸ್ಟು ಕೂಡ ಏನು ಒಂಥರ ಆಗಿಬಿಡಲ್ಲ, ಚೆನ್ನಾಗೇ ಇರುತ್ತೆ ಕುಡಿಯೋಕ್ಕೂ ಕೂಡ. ಹಾಗೆ ತಕ್ಷಣಕ್ಕೆ ಟೀ ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ಬೇಕು ಅಂತಲೂ ಇಲ್ಲ. ಮತ್ತೆ ನೀವು ಈವ್ನಿಂಗ್ವರೆಗೂ ಈ ಹಾಲನ್ನು ಇಟ್ಕೋಬೋದು, ಮತ್ತೆ ಒಡೆಯೋದೇ ಇಲ್ಲ ಇದು. ನಿಮ್ಗೆ ಯಾವಾಗ ಬೇಕೋ ಆವಾಗ ಟೀ ಕಾಫಿ ಮಾಡ್ಕೊಂಡು ಕುಡಿಬೋದು. ತೀರಾ ಒಡೆದೋಗ್ಬಿಟ್ಟು ಹಾಲು ಬೇರೆ ನೀರು ಥರ ಇರುತ್ತಲ್ವ, ಅದು ಬೇರೆ ಆಗೋದ್ಮೇಲೆ ಹಾಕಬೇಡಿ, ಆವಾಗ ಸರಿ ಹೋಗಲ್ಲ. ಇನ್ನೇನು ಹೊಡಿತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ ಬಿಸಿ ಇಟ್ಟಾಗ್ಲೇ, ಆ ಟೈಮಲ್ಲೇ ನೀವು ಸೋಡಾನ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಬಿಸಿ ಮಾಡ್ತಾನೆ ತೋರಿಸ್ತಾ ಇದ್ದೀನಿ, ಯಾಕೆ ಅಂದರೆ ನಿಮಗೆ ಗೊತ್ತಾಗಲಿ ಅಂತ. ಮತ್ತೆ ಬೇರೆ ಹಾಲನ್ನು ಇಟ್ಬಿಟ್ಟು ತೋರಿಸ್ತಾರೆ ಅಂತ ಅಂದ್ಕೊಳ್ಬಾರ್ದಲ್ವ. ಇವಾಗ ನೋಡಿ ನೊರೆ ಬರ್ತಿದೆ ಅಲ್ವಾ, ಹಾಲು ಬಂತು, ಒಂದು ಸ್ವಲ್ಪ ನೊರೆ ಬರುತ್ತೆ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ನಾನೊಂದು ಗ್ಲಾಸ್ಗೆ ಸಕ್ಕರೆ ಮತ್ತು ಕಾಫಿ ಪುಡಿ ಹಾಕ್ಕೊಂಡು ಇವಾಗ ಬಿಸಿ ಮಾಡಿ ಇಟ್ಕೊಂಡಿರೋ ಅಂಥ ಹೊಡೆದೋಗಿರೋ ಹಾಲನ್ನು ಸರಿ ಮಾಡಿಕೊಂಡು ನಾನು ಅದರಲ್ಲಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ತಳದಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ, ಮತ್ತು ಹಾಲು ನೋಡಿದ್ರೂ ಗೊತ್ತಾಗುತ್ತೆ ಅದು ಒಡೆದಿದೆಯಾ ಇಲ್ವಾ ಅಂತ ಹೇಳಿ. ಕಲಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ವಿಡಿಯೋ ನೋಡಿದ್ಮೇಲೆ ನಿಮ್ಮ ಮನೇಲಿ ಯಾವಾಗಾದ್ರೂ ಹಾಲು ಒಡೆದೋಗಿರುತ್ತಲ್ವ, ಆವಾಗ ಈ ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ, ಅದಕ್ಕೆ ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸ್ ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.